ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. Welcome back to my channel. ಏನು ಬೆಳಗ್ಗೆನೇ ಅಡಿಕೆ ಗಿಡ ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇನ್ನು ಇವತ್ತು ಈ ಕೆಲಸ ಮುಗ್ದಿಲ್ಲ ಗೈಸ್, ಹೊಡಿತಾ ಇದ್ದಾರೆ ಸುಣ್ಣ. ನಿಮಗೇನೋ ತೋರಿಸ್ಬೇಕು ನೋಡಿ, ಇದೇನು ಅಂತ ಕಮೆಂಟ್ ಮಾಡಿ ಆಯಿತಾ? ಇಲ್ಲಿ ಈಗಲೇ ಹೇಳ್ಬಿಡ್ತೀನಿ, ಹೇಳೋದಕ್ಕೂ ಮುಂಚೆ ಗೊತ್ತಾಗಿದ್ದರೆ ಕಮೆಂಟ್ ಮಾಡಿ. ಇದು ಎಲೆಕೋಸು, ನಮ್ಮ ಮನೆ ಹತ್ರನೇ ಹಾಕಿರೋದು, ನಮ್ಮ ಹೊಲದ ಹತ್ರ. ಮೈಸೂರಿಂದ ತರಿಸ್ಬಿಟ್ಟು ಬೀಜ ಹಾಕಿರೋದಲ್ವ, ಗಿಡನೇ ತರ್ಸಾಕಿರೋದಾ?
ಗಿಡನೇ
ಹ್ಞೂ, ನಾನು ನೋಡಿಲ್ಲ, ಇವಾಗಲೇ ಕೆಳಗಡೆ ಬಂದಿರೋದು. ನೋಡಿ ಗಿಡ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿದೆ.
ಅಡಿಕೆ ಗಿಡದೊಳಗೆ ಹಾಕಿದ್ದಾರೆ.
ಅಡಿಕೆ ಗಿಡದೊಳಗಡೆ ಹಾಕಿದ್ದಾರೆ. ಇದಿಷ್ಟು ಎಲೆಕೋಸು. ವಾವ್, ನಾನು ಇದೇ ಫಸ್ಟ್ ನೋಡ್ತಾ ಇರೋದು.
ನೋಡಿ ಅಡಿಕೆ ಗಿಡ ಹಾಕಿದ್ದಾರೆ, ಎಷ್ಟು ಹತ್ತತ್ರ ಅಡಿಕೆ ಗಿಡ ಇಟ್ಟಿದ್ದಾರೆ.
ಏನು? ಹ್ಞೂ
ಸ್ವಲ್ಪ ದೂರ ಇಟ್ಟಿದ್ದೀವಿ.
ಓಕೆ, ಆಮೇಲೆ ಸಿಗ್ತೀವಿ. ನೋಡಿ, ಇದು ಕರ್ಬೇವಿನ ಗಿಡ. ಸ್ವಲ್ಪ ಕಿತ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ದೀನಿ. ಫುಲ್ಲು ಸೀಡೆ ಆಗಿಬಿಟ್ಟಿದೆ. ಎಷ್ಟು ಗಿಡ ಇದಾವೋ ಅಷ್ಟು ಸೀಡೆ ಆಗಿದೆ ಈ ಸಲ ಕರ್ಬೇವಿನ ಸೊಪ್ಪು. ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಇಷ್ಟು ಸಿಕ್ತು ಸದ್ಯಕ್ಕೆ. ದಾಳಿಂಬ್ರೆ ಮೊಗ್ಗು ಹೂವು ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಇವಾಗ ಬೆಳೆಗೆ ಬಿಟ್ಟಿರೋದು ನೋಡಿ. ಅಲ್ಲಿ ವೈಟ್ ವೈಟ್ ಕಾಣಿಸ್ತಿದ್ಯಲ್ಲ, ಅದೇ ಬಿಕ್ಕೆ ಗಿಡ. ತೈವಾನ್ ಗೋವಾ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹಣ್ಣು ತೋರಿಸಿದ್ದೆ ಅನ್ಸುತ್ತೆ ನಾನು. ಅದೇ ಗಿಡ. ಬನ್ನಿ ಅಲ್ಲಿಗೆ ಹೋಗೋಣ, ತೋರಿಸ್ತೀನಿ ಗಿಡ ಹೇಗಿದೆ, ಹಣ್ಣು ಹೇಗಿದಾವೆ ಅಂತ. ನೋಡಿ ಬಂದೆ. ಈ ಹೊಲ್ದಕ್ಕೆ ನಾನು ಬಂದಿರಲಿಲ್ಲ, ತುಂಬ ದಿನ ಆಗಿತ್ತು. ಹೀಗೆ ಒಂದು ರೌಂಡ್ ಹೊಡ್ಕೊಂಬರೋಣ. ಇದ್ರೊಳಗಡೆ ಕಾಯಿ ಇರುತ್ತೆ, ಚಿಕ್ಕ ಚಿಕ್ಕ ಹಣ್ಣಿದ್ದಾಗ ಈ ಥರ ಪೇಪರ್ ಹಾಕ್ಬಿಟ್ಟು ಬಿಡ್ತಾರೆ ಆಯಿತಾ. ಎಲ್ಲಾದರೂ ದಪ್ಪ ಹಣ್ಣಿದೆಯಾ ನೋಡೋಣ. ಅಲ್ಲಿದೆ ನೋಡಿ.
ಎಲ್ಲಿ ಕಾಣುತ್ತೆ?
ಇಲ್ಲ, ಇದು ತುಂಬ ಚಿಕ್ಕದು.
ಓಯ್ ಬಾ, ಇಲ್ಲಿ ಇದೆ ನೋಡು, ಇಲ್ಲಿ ಇಲ್ಲಿ ನೋಡು ಎಷ್ಟು ದಪ್ಪ ಇದೆ.
ಎಲ್ಲಿ? ವಾವ್, ಇದೇ ತಿಮ್ರಾಜು ಬಿಟ್ಟಿರೋದು.
ಇದನ್ನೇ ಕಿತ್ಕೊಂಡು ಹೋಗೋದು ನಾವು.
ಹ್ಮ್ ಕಿತ್ಕೊಂಡ್ಲಾ ಬೇಡವಾ?
ಕಿತ್ಕೊಳ್ಳೋಣ, ಕಿತ್ಕೋ ಕಿತ್ಕೊಳ್ಳೆ,
ಇಲ್ಲಿ ನೋಡಿ ನೋಡಿ.
ಕಿತ್ಕೋ.
ಅಮ್ಮ, ನನ್ನ ಕೈಲೇ ಆಗ್ತಿಲ್ಲ, ಎಷ್ಟು ದಪ್ಪ ಇದೆ, ಕೈಯಲ್ಲಿ ಇಟ್ಕೊಳಕ್ಕೆ ಆಗ್ತಿಲ್ಲ. ಹ್ಮ್
ಈ ದಪ್ಪ ಆದ್ರೆ ಗಿಡ ಬಗ್ತವೆ ನನ್ನ.
ಅಯ್ಯೋ, ನಂಗೆ ಕೀಳಕ್ಕೆ ಬರ್ತಿಲ್ಲ.
ಹಾಂ
ಏ ಮತ್ತೆ ಹಣ್ಣೇನೋ ಬಂತು ಪೇಪರು. ಗೈಸ್, ನಮ್ಗೆ ಹಣ್ಣು ಕೀಳೋಕ್ಕೂ ಬರಲಿಲ್ಲ ನೀಟಾಗಿ.
ಹ್ಞೂ ಕೊಡೆ ಇವಳಿಗಂತೆ.
ತಾಳಮ್ಮ,
ಏ ಖುಷಿ ಆಯ್ತು ಅವಳಿಗೆ.
ನಮ್ಮ ಮನೇಲಿ ಇವತ್ತು ಚಿಕನ್ ಮಾಡ್ತಾರಂತೆ, ನಂಗೂ ಗೊತ್ತಿಲ್ಲ, ಈಗ ಹೇಳ್ತಾವ್ರೆ. ಅಮ್ಮ ಬೇಕಾ? ತಾ ತಾ ನೋಡಿ ಹೆಂಗ್ ಕೈ ಸಾಸ್ತಾವಳೆ.
ಹ್ಞೂ ಫೇವ್ರೆಟ್ ಗೊಂಬೆ, ಫೇವ್ರೆಟ್ ಫ್ರೂಟ್ ಪಿಕ್ಕೆ ಹಣ್ಣು, ಗುವಾ ಗುವಾ.
ತಾ, ಎಷ್ಟು ತಿಂದವಳ ಇವಳಂತೂ. ಏಯ್ ಕೀಳ್ತಾಳ ಹಾಕಿ.
ಬಿಡು, ನನ್ನ ಮೇಲೆ ಹಾಕೊಂತೀಯ.
ಹ್ಮ್ ತಾ.
ನಾವು ಇದೇ ಫಸ್ಟ್ ಟೈಮ್ ಅನ್ಸಿಟ್ಟಿರೋದು.
ಏ ಇನ್ನೊಂದೆರಡು ನೋಡ್ಕೊಂಡು ಹೋಗೋಣ ಬಾ, ಒಳಗಡೆ ಹೋಗಿ ಹೆಂಗಿದಾವೆ ಅಂತ.
ಹಂಗೆ ಇರುತ್ತೆ.
ಈಗ ಇಲ್ಲೇ ಐತೆ ಮನೆ ಮುಂದೆನೆ. ಇದ್ಯಾಕೋ ಇವಾಗಲೇ ಹಣ್ಣಾಗ್ಬಿಟ್ಟೈತೆ, ಇದು ದಪ್ಪ ಬಂದಿಲ್ಲ ನೋಡು.
ಬಾ. ಹ್ಞೂ
ಹ್ಮ್ ಏನೋ ಒಂಥರ ಖುಷಿ ಆಗುತ್ತಪ್ಪ ಅಪರೂಪಕ್ಕೆ ಬಂದರೆ.
ಹಾಂ, ಅಲ್ಲೇ ನೆಕ್ಸ್ಟ್ ಆಗಿ ಬಂದ್ರಿ.
ಹ್ಮ್ ಇಲ್ಲಿ ಎಷ್ಟು ವೆರೈಟೀಸ್ ಗಿಡ ಹಾಕಿದಾರಲ್ವಾ, ಬಿಕ್ಕೆ ಗಿಡ, ಎಲೆಕೋಸು, ಮತ್ತೆ ಏನೋ ಇದು ದಾಳಿಂಬ್ರೆ, ಇನ್ನೊಂದು ಈಗ ಹಾಕ್ತಾರಲ್ಲ ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಹಾಕ್ತಾರೆ.
ಅದಕ್ಕೆ ಹಿಡಿದಾಗಲೇ ದಾಳಿಂಬೆ, ಸಿಹಿ ಕುಂಬಳಕಾಯಿ,
ಆಮೇಲೆ ಅಲ್ಲಿ ಬಾಳೆ ಗಿಡ ಹಾಕಿದ್ದಾರೆ, ಇನ್ನು ಏನೇನೋ ಇದೆ. ಹ್ಞೂ
ಅಡಿಕೆ, ತೆಂಗು, ರೇಷ್ಮೆ,
ಹ್ಞೂ ಅಡಿಕೆ, ತೆಂಗು, ರೇಷ್ಮೆ,
ಕಡಲೆ ಗಿಡ.
ಹಾಂ ಕಡಲೆ ಗಿಡ ಅಷ್ಟೇ. ಇವತ್ತು ಬೆಳಿಗ್ಗೆ ತಾನೇ ಕಿತ್ಕೊಂಡೋದ್ರು ಮಾರ್ಕೆಟಿಗೆ.
ಆ್ಯಕ್ಚುಲಿ ಬಿಕ್ಕೆ ಹಣ್ಣು ಬಂದ್ಬಿಟ್ಟು ಶುಗರ್ ಇರೋರಿಗೆ ತುಂಬ ಒಳ್ಳೇದಂತೆ.
ಹಾಂ ಹಾಂ
ಈ ತೈವಾನ್ ಸುಮಾರು ಇದೊಂದು ಸೆವೆನ್ ಫಿಫ್ಟಿ ಗಿಡ ಇದೆ.
ಹ್ಞೂ ಏ ಸಾವಿರ ಚಿಲ್ಲರೆ ಇದ್ದಾವೆ
ಏ ಇಲ್ಲ, ಇವ್ರದ್ದು ಸೆವೆನ್ ಫಿಫ್ಟಿ.
ಬಿಡಮ್ಮ.
ಹಾಂ, ಕಿತ್ತೋಯ್ತು. ಬಾ, ಅಲ್ಲೋಗೋಣ ಬಾ, ಅಲ್ಲಿ ಹುಳ್ಳಿಕಾಳು ಏನೋ ಮಾಡ್ತಾರೆ ನೋಡೋಣ ಬಾ.
ಹ್ಞೂ ಅಲ್ಲೋಗಿ ಸಿಗ್ತೀವಿ.
ಅಲ್ಲೊಂದು ಗಿಡ ಇದೆ.
ನೋಡಿ, ಇದು ನಮ್ಮ ಹಳೆ ಮನೆ. ಹೊಲದಿಂದ ಈ ಕಡೆ ಬಂದ್ವಿ, ಅಲ್ಲೇ ಹೊಲ ಇರೋದು, ಇಲ್ಲೇ ಮನೆ ಇರೋದು. ಇದು ನಮ್ಮ ಇನ್ನೊಂದು ಅತ್ತೆರ ಮನೆ, ಇದು ನಮ್ಮ ಮನೆ, ಹಳೆ ಮನೆ. ಒಂದು ವರ್ಷದಿಂದ ನಾವು ಇಲ್ಲೇ ಇದ್ದಿದ್ದು. ಹೊಸ ಮನೆಗೆ ಹೋಗಿ ಇನ್ನೂ ಒನ್ ಆ್ಯಂಡ್ ಹಾಫ್ ಇಯರ್ಸ್ ಆಗಿದೆ ಅಷ್ಟೇ.
ತೋರ್ಸೋಣ ಬಾ. ಇದು ದೊಡ್ಡ ಮನೆ.
ನೆಕ್ಸ್ಟ್ ಯಾವಾಗಾದರೂ ವಿಡಿಯೋ ಮಾಡ್ತೀವಿ ಗೈಸ್. ಇನ್ನು ಹಣ್ಣು ನಮ್ಮ ಮಾಮನ ಗಾಡಿಗಿಟ್ಟು ಆ ಕಡೆ ಹುಳ್ಳಿಕಾಳು ತುಳಿಸ್ತಾ ಇದ್ದಾರಂತೆ, ಏನದು ಟ್ಯಾಕ್ಟ್ರಿಲಿ ನೋಡೋಕೆ ಹೋಗ್ತಿದ್ದೀವಿ. ಇಲ್ಲಿ ನಮ್ಮ ಮಾವ ಹುಳ್ಳಿಕಾಳು ತೂರ್ತಾ ಐತೆ.
ಆ ಹಣ್ಣಿದು ಮನೆಗೆ ತರ್ಬೇಕಾ?
ಮನೆಗಿದ್ವಾ ನಾವು, ಹೊಲ್ದಕ್ಕೆ ಹೋಗಿದ್ವಿ, ಒಂದು ಹಣ್ಣು ಕಿತ್ಕೊಬಂದ್ವಿ.
ಕಿತ್ಕೊಂಡಿದೀವಿ ನಾವಾಲೆ. ಮಾಮ
ದಪ್ಪ ದಪ್ಪ ಅಂತ ಕಿತ್ಕೊಂಬರ್ರಿ.
ಹ್ಞೂ
ಮಾಮ ಎಲ್ಲಿಂದ ಬಿಡ್ಬೇಕು?
ಹ್ಞೂ ಕಣಿದು ಹಿಂಗೆ ಹಿಂಗೆ ನನ್ನ ತಲೆ ಮೇಲೆ ಸಿಳಿ
ಏ ಹಿಂಗ ತೋರ್ಸು ಮಾಮ, ಎಲ್ಲಿಂದ ಬಿಡ್ಬೇಕು? ಎದೊಳೆ ಕಾವ್ಯ.
ಇಲ್ಲೇ.
ಹ್ಞೂ, ನಿಧಾನಕ್ಕೆ ನಿಧಾನಕ್ಕೆ, ಸಣ್ಣ ಬಿಡು, ಸಣ್ಣ ಗಾಳಿ ಬೀಸ್ಲಿ, ಗಾಳಿ ಬೀಸ್ಲಿ, ತೂರಿ ವೇಸ್ಟ್ ಆಗುತ್ತೆ. ಚೇರ್ ತಾಮರ ತಿಮ್ಮರಾಜ, ಚೇರ್ ಚೇರ್ ಕೊಡ.
ಈಗ ಹೇಳ್ಕೊಡುತ್ತೆ ಹೆಂಗ್ ತೂರೋದು ಅಂತ.
ಅಲ್ಲ, ನನಗಿನ್ನೇನು ಬಡಿ ಕೆಲ್ಸ.
ಬಿಡು ಬಿಡು ಮುಂದೆ. ಬಂತು.
ಹ್ಞೂ, ತಗ ಹಿಡ್ಕ ಮೊಬೈಲ್.
ಬಂತು ಗಾಳಿ.
ನೋಡ,
ಬಂತು ಬಂತು, ತೂರು ತೂರು.
ತರ್ತೀವ ಇಲ್ಲಿ ನೋಡು, ಹಿಂಗೆ ಇಲ್ಲಿ ಬಿಡ್ಬೇಕು. ಈ ಕೆಳ ಮೂತಿ ಮೇಲೆಲ್ಲ ನೋಡ್ದೆ, ಗಾಳಿ ಕಮ್ಮಿ ಆದಂಗೆ ಗಾಳಿ ಕಮ್ಮಿ ಆದಂಗೆ ತೆಳ್ಳಗೆ ಚೆಲ್ ಬಿಡ್ಬೇಕು.
ಹ್ಮ್ ಹ್ಮ್.
ಮುಗೀತಾ?
ಹ್ಞೂ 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 ಏ ಹೊಡಿಯೇ ಫೋಟೋ.
ಹ್ಞೂ, ನೀನ್ ತೆಗ್ಸು.
ಹಾಂ, ನೋಡಿ ಆ ಕುಜ್ಗೆ ನೋಡಿ ಏನು ಚೆನ್ನಾಗಿ ಹಿಡ್ಕ ಅದನ್ನಲ್ಲ ಇದು ಉಜ್ಜು.
ನೋಡಿ ಅದ್ ಹೆಂಗ್ ಹಿಡ್ಕೊಂಡವಳಿ. ಮುಲ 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 ಅಂತಾಳ ಮಂಗ್ಯಾನ.
ಆ ಕೈಯಾಗ ಹುಲ್ಲೈತಲ್ಲ, ಅದನ್ನ ಕೊಡ್ಕೊಳಕ್ಕೆ. ಈಗ ಎಲ್ಲೈತೆ ಮುಳ್ಳು? ಎಲ್ಲೈತೆ ತೋರ್ಸು. ಅಲ್ಲೈತೆ ಅಲ್ಲ. ಹಾಂ.
ನೋಡಿದ್ರಲ್ಲ ಇಷ್ಟೊತ್ತು ನಮ್ಮ ಹೊಲ್ದಕ್ಕೆ ಹೋಗಿದ್ದು. ಇದು ನೈಟ್ ವಿಡಿಯೋ. ನೈಟು ನಾವು ಸಡನ್ನಾಗಿ ಬೆಂಗ್ಳೂರಿಗೆ ಹೊರಟ್ವಿ. ಹಿಂಗೆ ಟೂ ಡೇಸ್ ಆರಾಮಾಗಿ ಹೋಗಿ ಬರೋಣ ಅಂತ, ಏನೂ ಕೆಲಸ ಇರಲಿಲ್ಲ ಅಂತ. ಈಗ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಬೆಂಗ್ಳೂರಿಗೆ ಹೋದ್ಮೇಲೆ ಸಿಗ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.